80 ಹಳ್ಳಿ, ಈಗ 1,10,000 ಹಳ್ಳಿಗಳಲ್ಲಿ ನಡೀತಾ ಇದೆ ನಮ್ಮ ಇಂಡಿಯಾದಲ್ಲಿ. ಅದರಲ್ಲಿ ನಮ್ಮ ದಕ್ಷಿಣ ಭಾರತದಲ್ಲಿ ಚಾಮರಾಜನಗರ ಮತ್ತು ಮೈಸೂರು ಕೋಟೆ ಇಲ್ಲಿ ಪ್ರಾರಂಭ ಆಯಿತು. ಅಲ್ಲಿ ಪ್ರಾರಂಭ ಆದ ಮೇಲೆ ಅನಂತರ ನಾನು ಇನ್ವೈಟ್ ಮಾಡಿದ್ರು ಒಂದು ಫಂಕ್ಷನ್ಗೆ. ಅದನ್ನು ಮತ್ತೆ ಮುಂದಕ್ಕೆ ಏನಾರು ಮತ್ತೆ ಪಾಠ ಮಾಡೋದ ಮಕ್ಕಳಿಗೆ ನಾವು ಸಬ್ಜೆಕ್ಟ್ ಕೊಡ್ತೀವಿ ಮಕ್ಕಳಿಗೆ. ಈ ಥರ ಮುಂದಕ್ಕೆ ಏನು ಮಾಡಬೇಕು.
ಇದು ಒಂದು ನಮ್ಗೆ ಐಡೆಂಟಿಟಿ. ಅದಕ್ಕೋಸ್ಕರ ನಾವು ಏನಂತೀವಿ, ಇದನ್ನ ಐಡೆಂಟಿ ಕಾರ್ಡ್ ಅಂತ ಕರಿತೀವಿ. ನಮ್ಮನ್ನ ನಾವು ಗುರುತಿಸ್ಕೊಳ್ಳೋಕೆ, ನಾವು ಇಂಥ ಶಾಲೆಯಲ್ಲಿ ಓದ್ತಾ ಇದ್ವಿ, ನಮ್ಮ ತಂದೆ ತಾಯಿ ಹೆಸರು ಇದು ಅಂತ ಗುರುತಿಸ್ಕೊಳ್ಳೋಕೆ ಇದೊಂದು ID card. ಅದಕ್ಕೋಸ್ಕರ ಯಾರು ಕೂಡ ಹಾಳು ಮಾಡಬಾರ್ದು. ಶಿಸ್ತಾಗಿ ನಾವು ಶಾಲೆಗೆ ಬರಬೇಕು. ಸರ್ಕಾರಿ ಶಾಲೆ ಯಾವ ಶಾಲೆಗೂ ಕೂಡ ಕಡಿಮೆ ಇಲ್ಲ. ಈ ಸಿಂಗೂರು ಮಾರನಹಳ್ಳಿ ಶಾಲೆ ಯಾವ ಶಾಲೆಗೂ ಕೂಡ ಕಡಿಮೆ ಇಲ್ಲ ಅಂತ ನಾವು ಹೆಚ್ಚಾಗಿ ಓದಬೇಕು, ಚೆನ್ನಾಗಿ ಓದಬೇಕು. ಯಾವತ್ತೂ ಕೂಡ ಶಾಲೆಗೆ ನಾವು ತಪ್ಪಿಸ್ಕೊಳ್ಬಾರ್ದು. ಸುಮ್ಮನೆ ಯಾವುದೋ ಹಬ್ಬ ಐತೆ, ಊರ್ ಜಾತ್ರೆ ಐತೆ ಅಂತ ಸುಮ್ಮನೆ ರಜಾ.